ಸೂಪರ್ ಸಿನಿಮಾದಲ್ಲಿ ಉಪೇಂದ್ರ ಅವರು ಸುವರ್ಣ ಕರ್ನಾಟಕದ ಕನಸನ್ನು ಕಂಡಿದ್ರು. ಅಂದರೆ ಇಷ್ಟು ವರ್ಷಗಳ ನಂತರ ನಮ್ಮ ಕರ್ನಾಟಕ ಹಿಂಗಿರುತ್ತೆ, ಇಂಥ ಒಬ್ಬ ಸಿ ಎಂ ಬಂದರೆ ಅಂತ ನೀವು ತೋರಿಸಿದ್ರಿ. ನಾವು ಅದನ್ನು ನೋಡಿ ಬಹುಶಃ ಹಂಗೆ ಬರುತ್ತೇನೋ ಅಂತ ಕಾಲ, ನಮ್ಮನ್ನು ಯಾರು ಆಳಿದ್ರು ಅವರೇ ಬಂದು.
ಏ ಇನ್ನೊಂದು ಇನ್ನೊಂದು ಟ್ರೋಲ್ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ಜ್ಞಾಪಕ ಬಂತು.
Yes sir, yes sir.
ಈ ಟ್ರೋಲ್ ಸಾಂಗ್ ಮೇಕಿಂಗು ಅಷ್ಟೇ, ನಮ್ಮ ಇಮ್ರಾನ್ ಮಾಸ್ಟ್ರು, ಆಮೇಲೆ ನಂದು ದೊಡ್ಡದು ನಿಂದು ಚಿಕ್ಕದು ಚಿನ್ನಿ ಮಾಸ್ಟ್ರು.
ಓ, ಇಮ್ರಾನ್ ಸದ್ದಾರಿ ಅವರು. ಓಕೆ.
ಸಿ ಅವರು ಅಷ್ಟೇ, they behave like actually ಅವ್ರು ಕೊರಿಯೋಗ್ರಾಫರ್ ಥರ ಇದೇ ಮಾಡಲ್ಲ.
ಹ್ಞೂ ಹ್ಞೂ
ಹಾಂ ಇಲ್ಲ ಇಲ್ಲ ನನ್ನ ಕೊರಿಯೋಗ್ರಾಫರ್ ಥರ ಕರೆ, I want to come and sit with you ಅಂತ ಹೇಳಿ, ಏನದು ಯಾವ ಥರ ಮಾಡೋಣ ಹೇಳಿ. ನಾಲ್ಕು ದಿನ ಮನೆಗೆ ಹೋಗಿ ಸಾಂಗೆಲ್ಲ ಇದು ಮಾಡಿ, ಡ್ಯಾನ್ಸ್ ಈ ಥರ ಕರೆಕ್ಟಾ, ಈ ಥರ ಕರೆಕ್ಟಾ, ಇದು ಹೆಂಗೆ ಮಾಡೋಣ, ಹಿಂಗೆ ಮಾಡೋಣ, ಹಿಂಗೆ ಮಾಡ್ರೆ ಚೆನ್ನಾಗಿರುತ್ತೆ.
ರೇ
ಸಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನನಗನ್ಸೋದೇನು ಗೊತ್ತಾ, ಡೈರೆಕ್ಷನ್ ಅಂದರೆ it is A ಏನು discussion and receiving, that is direction ನನ್ನ ಪ್ರಕಾರ. It is not dictating. ಬರೀ ಅವಾಗ ಅಷ್ಟೇ ಇರುತ್ತೆ, ಏನು ಹೇಳಿ, ವೈವಿಧ್ಯಮಯವಾಗಿರಲ್ಲ ಸಿನಿಮಾ. ಅರ್ಥ ಆಯ್ತಾ? ಎಷ್ಟೊಂದು ಟ್ಯಾಲೆಂಟೆಡ್ಸ್
ಅಂದರೆ ನಿಮ್ಮ ತಂತ್ರಜ್ಞರಿಗೂ ನೀಟಾಗಿ ಗೊತ್ತು ಉಪ್ಪಿ ಸರ್ಗೆ ಏನು ಬೇಕು ಅಂತ. ಅಂದರೆ ಬೇರೆ ಸಿನಿಮಾಗಳ ಥರ ಇದೇನೋ ಒಂದು ಫ್ಲೋರ್ ಇರುತ್ತೆ, ಒಂದು ನಾಲ್ಕು ಸ್ಟೆಪ್ ಆಗಿ ಬರೋದಲ್ಲ.
ಉಪ್ಪಿ ಸಾರ್ಗಲ್ಲ, ಅಲ್ಲಲ್ಲ ನನಗೆ ಅಲ್ಲಲ್ಲ ನನಗೇನು ಬೇಕು ಅದು ಬಿಡಿ, ಅದೇನೋ ಇರ್ಬೋದು, ಬಟ್ ಅದರೊಳಗೆ ಅವ್ರಿಗೆ ಅನ್ಸಿರೋದು ನನಗಿಲ್ಲಿ ಸ್ಪೇಸ್ ಇದೆ, ನಾನಿಲ್ಲಿ ಇದು ಮಾಡ್ಬೋದು ಅನ್ನೋದು ಇದೆಯಲ್ಲ, ಆ ಸ್ಪೇಸ್ ಕೊಡೋದಷ್ಟೇ ನಮ್ಮ ಕೆಲಸ. ಸ್ಪೇಸ್ ಕೊಟ್ಟರೆ ನಿಮ್ಮ ಹಂಗೆ ಎದ್ಬಿಡ್ತೀರ ನೀವು, ನಿಮ್ಮಲ್ಲಿರುತ್ತೆ. ನಾನು ಸ್ಪೇಸ್ ಕೊಡದೇ ಇದ್ರೆ ಏನಾಗುತ್ತೆ ಹೇಳಿ, ಏನೋಪ್ಪ ಹೇಳ್ತಾನೆ ಮಾಡಿ ಹಂಗೆ ಅಂತ. ಸೊ ನನಗೆ ಆ ಥರ ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ. Actually I want to give space, I want to show my film, I want to discuss with everybody, I want to take their inputs. ಅವಾಗ ಅದು ಬೇರೆ ಥರ ಇದಾಗುತ್ತೆ ಅಂತಷ್ಟೇ.
ಸೂಪರ್ ಸರ್, ನಾವು ಸೂಪರ್ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೆ. ಸುವರ್ಣ ಕರ್ನಾಟಕದ ಬಗ್ಗೆ ಒಂದು ಕನಸು ಕಂಡಿದ್ರಿ, ಅದನ್ನು ನಮಗೆ ಪರದೆ ಮೇಲೆ ತೋರಿಸಿದ್ರಿ ನೀವು. ಫ್ಯೂಚರ್ ನಮ್ಮ ಕರ್ನಾಟಕ ಹಿಂಗಾದರೆ ಹೆಂಗಿರುತ್ತೆ, ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಕೈಗೆ ಹೋದರೆ ಹೆಂಗಿರುತ್ತೆ ಕರ್ನಾಟಕ ಅಂತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ನೋಡಿ ಇಷ್ಟವರೆಗೂ ಕರೆಕ್ಟಾಗಿ ಮಾತಾಡಿದ್ರಿ ನೀವು, ಕೊನೆಗೆ ಇವಾಗ ಬೇರೆ ಥರ ಹೇಳ್ತಾ ಇದ್ದೀರಾ. Please I want to correct you.
Yes sir, please.
ಯಾರೋ ಒಬ್ಬರ ಕೈಗೆ ಹೋಗೋದಲ್ಲ, ಸೊ ನಾವೆಲ್ಲರೂ ಜವಾಬ್ದಾರಿ ತೊಗೊಂಡ್ರಿ ಅಂತಲೇ ಅದರಲ್ಲಿ ಹೇಳಿದ್ದಿದ್ದಷ್ಟೇ.
ಸಿ ಎಂ ಕೂಡ ಅಲ್ಲೇ ಕೂತಿರ್ತಾರೆ, ನಾನು ಸಿ ಎಂ ಅಂತಲ್ಲ, ಜನರಲ್ಲಿ ಇರ್ತಾರೆ ಅಂತಕ್ಕಂಥದ್ದು.
<laughs> ಕಾಮನ್ ಮ್ಯಾನ್ ಅಂತ ಅಷ್ಟೆ.
ಎಸ್. ಸೊ ಆ ಥರದ ಒಂದು ಕನಸು ನೀವು ಸಿನಿಮಾ ಮೂಲಕ, ಒಂದು ಸೀನ್ ಮೂಲಕ ಎಕ್ಸಿಕ್ಯೂಟ್ ಮಾಡಿದ್ರಿ. ಬಹುಶಃ ನಿಮ್ಮ ಪ್ರಜಾಕೀಯ ಕಾನ್ಸೆಪ್ಟ್ ಕೂಡ ಅದೇ. ಇನ್ ಕೇಸು ಪ್ರಜಾಕೀಯನ ಜನ ಅಕ್ಸೆಪ್ಟ್ ಮಾಡಿದ್ರೆ ಹಂಗಿರುತ್ತೆ, ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನೀವು ಫ್ಯೂಚರ್ಗೆ ಹಿಂಗಾಗ್ತೀರಪ್ಪ ಅಂತ ಇದ್ರಲ್ಲಿ ತೋರಿಸ್ದಂಗೆ ಅನಿಸ್ತು ನನಗೆ.
ಇಲ್ಲಪ್ಪ, ಅದನ್ನು ನೋಡಿ ನೀವು ಹಂಗೆ ತೊಗೊಬೋದು, ನಿಮಗೆ ಬಿಟ್ಟಿದ್ದಷ್ಟೇ. ಮತ್ತೆ ಏನು ಹೇಳಿ, ಇಲ್ಲಿ ಹಿಂಗೆ ಮಾಡಿದ್ರೆ ಹಿಂಗಿರುತ್ತೆ, ಹಿಂಗೆ ಮಾಡ್ರೆ ಹಿಂಗಿರುತ್ತೆ ಅಂತ ಹೇಳೋಕ್ಕೆ ಪಿಕ್ಚರ್ ಅಲ್ಲ ಅದು. Actually it is more more deeper than that. Actually it is all about you.
ಅರ್ಥ ಆಯ್ತಾ ನಿಮಗೆ? It is not one topic ಅಲ್ಲ ಅದು. ಸಿ ಅದಕ್ಕೆ ನೀವು ಆ ಸಿನಿಮಾ ನೋಡಿದಾಗ ಸಿ ನೀವು ಹೆಂಗೆ ನೋಡ್ತೀರಾ ಹಂಗೆ ಕಾಣಿಸುತ್ತೆ ಅಷ್ಟೇ. ನೀವು ಹಂಗೆ ನೋಡ್ರೆ ಹಂಗೆ ಕಾಣಿಸುತ್ತೆ. ಏ ಏನು ಹಿಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟಿದ್ದಾನೆ ಅವನು ಅಂತ ಅಲ್ಲ, ಅದು ಅಹಂಕಾರದ ಮಾತಲ್ಲ ಅದು. ನಿಮ್ಗೆ ಅದು ಗೊತ್ತಾಗತ್ತೆ ನಿಮ್ಮ ಪಿಕ್ಚರ್ ನೋಡಿದಾಗ. It is not something I am dictating, I am telling something. It is all it is ಸಿನಿಮಾನು discussion ಥರ ಇರುತ್ತೆ. Cinema I am not telling something, it is a discussion. Come on, ಜನರ ಜೊತೆ ಇಂಟರಾಕ್ಟಿವ್ ಸಿನಿಮಾ ಅಂತಾರಲ್ಲ ಆ ಥರ. It starts interacting from the first frame. ಏಯ್ ಏನು ಇದು ಹಿಂಗೆ ಹೇಳ್ತಾ ಇದ್ದಾರೆ, ಓ ಹಿಂಗ, ಅವ್ರ ಜೊತೆ ಕ್ಯಾರಿ ಆಗೋದೇ ಸಿನಿಮಾ ಇದು ಆ್ಯಕ್ಚುಲಿ ಈ ಈ ಪಿಕ್ಚರಲ್ಲಿ ಮಾಡಿರೋ ಎಕ್ಸ್ಪೆರಿಮೆಂಟ್. ಸೊ ಅದಕ್ಕೆ ಆ ಲೇಯರ್ಸ್ಗಳು, ಆ ಇದು ಅದರಲ್ಲಿ ಏನು ಅವ್ರಿಗೂ ಸ್ಪೇಸ್ ಕೊಡೋದಿದೆಯಲ್ಲ. ಸಿ ಫಾರ್ ಎಕ್ಸಾಂಪಲ್ you ಅನ್ನೋ ಟೈಟ್ಲೇ ಅಂದ್ಕೊಳ್ಳಿ, ನಾನೊಂದು ಹೆಸರಿಡ್ಬೋದು ಈಸಿಯಾಗಿ ಕನ್ವೆ ಆಗೋದಕ್ಕೆ ಅಲ್ವಾ? ಯು ಎ ಅಂತ ಇಟ್ಟಾಗ ನೀವು ಓಪನ್ ಅಪ್ ಆಗ್ತೀರಿ, ಏನಿದು ಅಂತ. See that is what actually it is all about ಅಂತ ನನಗೆ ಅರ್ಥ ಆಯ್ತಾ? ನನಗೆ ನಿಮ್ಮ ಏನೋ ಆಡಿಯನ್ಸ್ಗೆ ಒಂದು ಸ್ಪೇಸ್ ಕೊಡಬೇಕು, ಆಡಿಯನ್ಸ್ಗೆ ಒಂದು ಮಾತಾಡೋಕ್ಕೊಂದು ಇದು ಕೊಡಬೇಕು. That is ನನ್ನ ಪ್ರಕಾರ ನನ್ನ ಸಿನಿಮಾ. ನಾನು ಏನೋ I am not comparing with any other cinema.
ಆಡಿಯನ್ಸ್ ಪರವಾಗಿ ನಾನೇ ಒಂದು ನಾಲ್ಕು ಮಾತು
So ನನಗೆ ಅದಾಸೆ ಆ್ಯಕ್ಚುಲಿ, because it is ಅವ್ರ ಸಿನಿಮಾ ಆಗಬೇಕು ಅದು ಆ್ಯಕ್ಚುಲಿ.
ಆಡಿಯನ್ಸ್ ಪರವಾಗಿ ನಾನು ಒಂದು ನಾಲ್ಕು ಮಾತಾಡಿದ್ದೀನಿ ಅನಿಸ್ತಾ ಇದೆ ಸರ್.
ಮಾತಾಡ್ತೀರಾ ನೀವು, because ನಾನು ಆ ಸ್ಪೇಸ್ ಕೊಟ್ಟಿದ್ದೀನಿ ನಿಮಗೆ, ನಾನು ಏನೇನು ಮಾಡಿದ್ದೀನೋ ಅದಕ್ಕೆ ನಿಮ್ಮೊಳಗೆ ಅಷ್ಟೊಂದು ಬಂದು ಅದನ್ನು ಮಾತಾಡಿದ್ದು ನೀವು. ಸರ್ ಇದು ಹಿಂಗಲ್ಲ ಸರ್, ಇದು ಹಿಂಗೆ ತಾನೆ, ಇದು ಇದು ತಾನೆ ಅಂತ. ಯಾಕಂದರೆ ಸಿ how much
ಕೀನಾಗಿ ಅಬ್ಸರ್ವ್ ಮಾಡಿದ್ವಿ
Lakshminarayan ಹತ್ರ ಇಷ್ಟು ಟ್ಯಾಲೆಂಟ್ ಇದೆ ಅಂತ ಟಿ ವಿಲಿ ಕೂತಾಗ ಮಾತಾಡಿದಾಗ ಗೊತ್ತಾಗತ್ತೆ ಆ್ಯಕ್ಚುಲಿ. ಸಿ
ಸರ್. ಒಂದು ಡೈಲಾಗ್ ನಂಗೆ ತುಂಬ ಕಾಡ್ತು, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಪವರ್ ಜಾಸ್ತಿ ಅಂತ. ಅಫ್ಕೋರ್ಸು ಸಾಕಷ್ಟು ಧಿಕ್ಕಾರಗಳೇ ಒಂದು ಪವರ್ನ ತುಂಬ ಸ್ಟ್ರಾಂಗ್ ಮಾಡಿದಂಥ ನಿದರ್ಶನಗಳು ಇದ್ದಾವೆ. ಅದೇ ರೀತಿ ಧಿಕ್ಕಾರಗಳಿಂದ ಅಧಿಕಾರಗಳು ಕೂಡ ಬಿದ್ದೋಗಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ. ಸೊ ಆ ಡೈಲಾಗ್ ಬಗ್ಗೆ ಒಂದು ಸ್ವಲ್ಪ ಒಂದು ಎಳೆ ಬಿಚ್ಚಿಡ್ಬೋದು ಸರ್.
ಅದೇ ಏನಂದರೆ ಅದು ಒಂದು ಅದು ಅದೇನು ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ ಆ್ಯಕ್ಚುಲಿ. ಆ ಟೈಮಲ್ಲಿ ಹಿಂಗಿದೆ ಸೀಕ್ವೆನ್ಸು, ಇಲ್ಲಿ ಇವ್ನು ಹಿಂಗೆ ಮಾತಾಡ್ತಾನೆ ಅಂದಾಗ ಅದು ಬಂತಷ್ಟೇ ಅದು ಆ್ಯಕ್ಚುಲಿ. ಎಗೈನ್ ಮತ್ತೆ ನೀವು ಸರ್ ನೀವು ಸುಮ್ಮನೆ ಏನೋ ಭಾಳ ಏನೋ ಹಂಬಲಾಗಿ ಮಾತಾಡ್ತಿದ್ದೀರಾ ಅಂದ್ಕೊಳ್ಳೋದಲ್ಲ, ಸಮ್ ಟೈಮ್ it comes ಅಷ್ಟೇ. ಹಿಂಗೆ ತೆಗಿತಾನೆ, ಇದು ಹಿಂಗಿರುತ್ತೆ ಟಕ್ ಅಂತ ಬರುತ್ತೆ ಅಷ್ಟೇ ಕೆಲವು ಡೈಲಾಗ್ಗಳು. ಅದು ಕೆಲವು ಸತಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ನನಗೆ ಆ ಥರ ಬರೋದೇ ಇಷ್ಟ ಆಗುತ್ತೆ ಅಂತ ನನಗನ್ಸೋದು. ಪ್ಲ್ಯಾನ್ ಮಾಡಿ ಇದಿಷ್ಟ ಆಗಬೇಕು ಅಂತ ಬರೆದ್ರೆ ಅದು ಆ್ಯಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮೋಸ್ಟ್ ಆಫ್ the time ಅದು ಇಷ್ಟ ಆಗಲ್ಲ. Because ನಾನು ಇಷ್ಟ ಪಡ್ಸೋಕೆ ನಿಮ್ಗೇನೋ ಮಾತಾಡೋದಿದೆಯಲ್ಲ, ಆಟೋಮೆಟಿಕ್ಕಾಗಿ ಬಂದಾಗ ಎಲ್ಲವೂ ಎವ್ರಿಥಿಂಗ್ ಲೈಫ್ is A ಏನೋ ಫ್ಲೂಯಿಡ್ ಥರ ಇರಬೇಕು. It should go on its own. ಅದು ಯಾವಾಗ ಹೋಗುತ್ತೆ ಅಂದರೆ ನೀವು ನಾವು ಜೊತೇಲಿ ಸೇರ್ಕೊಂಡು ಹೋದಾಗ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಕ್ಚುಲಿ.
ಸರ್, ಹಾನೆಸ್ಟಾಗಿ ಒಂದು ಮಾತು ಹೇಳ್ತೀನಿ. ನೀವು ಸೂಪರ್ ಮೂವಿಯಲ್ಲಿ ಏನು ತೋರಿಸಿದ್ದೀರಾ ಅದೊಂದು, ಯು ಐ ಸಿನಿಮಾದಲ್ಲಿ ಏನು ತೋರಿಸಿದ್ದೀರಾ ಆ ಸೀನ್ ಬಗ್ಗೆ ನಾವು ಕಾಂಟೆಸ್ಟ್ ಮಾತಾಡ್ತಿದ್ವಲ್ಲ, ನೀವು ನಿಮ್ಮ ಪ್ರಜಾಕೀಯದ ಮೂಲಕ ನೀವೊಬ್ಬ ಪ್ರಜೆಗಳನ್ನು ಆಳುವಂತಹ ಪ್ರಜಾಪಾಲಕನಾಗಿ ಬರೋದಾದರೆ ನಮ್ಮ ಕರ್ನಾಟಕ ಹಾಗಿರಬೇಕು ಅಂತ ನಾವು ನಾನು ಭಾವಿಸ್ತೀನಿ, ಆಡಿಯನ್ಸ್ ಕೂಡ ಭಾವಿಸ್ತಾರೆ ಸರ್.
ಅಗೇನ್ ನೀವು ಅಂತಿದ್ದೀರಾ, ಈಗ ಮತ್ತೆ ಮತ್ತೆ ಚಡ್ಡಿ ಹಾಕೊಳ್ಳೋ ಕೊಟ್ಟದ್ರಿ ನೀವು.
ನೀವು ನಾವು you and I you and I you and I you ಅಲ್ಲೇ I you ಇದೆ.
ಇಲ್ಲ, ಮತ್ತೆ ಮತ್ತೆ ನೀವು ಕ್ಲಾಸ್ ಹುಡುಗ ಆಗ್ಬಿಟ್ರಿ ನೀವು, ಮತ್ತೆ ಸ್ಟೂಡೆಂಟ್ ಥರ. You are not student, ನೀವು ಸ್ಟೂಡೆಂಟ್ ಅಲ್ಲ ನೀವು ಆ್ಯಕ್ಚುಲಿ. ಬಟ್ ಸ್ಟೂಡೆಂಟೇ ಕಲಿತಿದ್ದೀರಾ, ಬಟ್ ಆ್ಯಕ್ಚುಲಿ ನೀವು ಅದನ್ನು ವಾಪಸ್ ಬಂದು ಏನೋ ಕೇಳ್ತಿದ್ದೀರಾ, ಕ್ವಶನ್ ಕೇಳೋ ಕ್ವಶನ್ ಕೇಳ್ತಿದ್ದೀರಾ. ಬಟ್ ನಿಮಗೆ ನಿಮಗೆಲ್ಲ ಗೊತ್ತು, ಇನ್ನೂ ಟೈಮ್ ಇದೆಯಲ್ಲ ಏನು ಕೇಳೋದು ಅಂದ್ಬಿಟ್ಟು ಕ್ವಶನ್ ಕೇಳಿದ್ರಿ ಇದಷ್ಟೇ. You know everything.
No, nothing like that. Yes sir, ಇನ್ನು ಕೊನೆಯದಾಗಿ ಒಂದು ಎರಡು ಪ್ರಶ್ನೆಗಳಿದ್ದಾವೆ. ಸೊ ನಮ್ಮ ಕನ್ನಡ ಚಿತ್ರರಂಗದ one of the best technician ಅಂತ ನಾನು ಭಾವಿಸಿರ್ತಕ್ಕಂಥ ತರುಣ್ ಸುಧೀರ್ ಅವರ ಆಫೀಸಲ್ಲಿ ಒಂದಷ್ಟು ಡೈರೆಕ್ಟರ್ಗಳ ಫೋಟೋಸ್ ಇದೆ. ಸೊ ಅದರಲ್ಲಿ ನಿಮ್ಮ ಫೋಟೋ ಕೂಡ ಇದೆ. ಯಾಕಂದರೆ ಅವರು ನಿಮ್ಮನ್ನು ಇನ್ಸ್ಪೈರ್ ಆಗಿರ್ತಕ್ಕಂಥ ಒಬ್ಬ ನಿರ್ದೇಶಕ, ನಾವು ಅವರು ಹಾಕ್ಕೊಂಡಿರೋ ಪ್ರಕಾರ ಆ ಥರ ಸಾಕಷ್ಟು ಜನ ಡೈರೆಕ್ಟರ್ಗಳ ಆಫೀಸ್ಗಳಲ್ಲಿ ನಿಮ್ಮ ಫೋಟೋ ಇದೆ. ಸೊ ನಾನು ತಮಿಳಲ್ಲೂ ಒಂದಷ್ಟು ಕೇಳ್ಪಟ್ಟೆ, ಒಂದಷ್ಟು ಜನ ಟಾಪ್ ಡೈರೆಕ್ಟರ್ಸ್ ಆಫೀಸಲ್ಲಿ ನಿಮ್ಮ ಫೋಟೋ ಹಾಕ್ಕೊಂಡಿದ್ದಾರಂತೆ. ಸೊ ಈಗ ಇಂಡಿಯಾದ ಟಾಪ್ ಡೈರೆಕ್ಟರ್ಸ್ ಲಿಸ್ಟಲ್ಲಿ ಉಪ್ಪಿ ಸರ್ ಕೂಡ ಇದ್ದಾರೆ. ಅದು ಜನಕ್ಕೂ ಗೊತ್ತು, ಇಡೀ ಭಾರತಕ್ಕೆ ಗೊತ್ತು. ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಮ ಫೋಟೋ ಬೇರೆ ಡೈರೆಕ್ಟರ್ಗಳ ಆಫೀಸ್ಗಳಲ್ಲಿ ಇದೆ ಅನ್ನೋದು?
ಅಲ್ಲ, ಅದೇನು ಅದು ನನಗೆ ಅರ್ಥ ಆಗಲ್ಲ ಆ್ಯಕ್ಚುಲಿ. ಇದೆಲ್ಲ ಅವರ ಇದಷ್ಟೇ ಅದು ಆ್ಯಕ್ಚುಲಿ. ಸಿ ಅಗೈನ್ ಮತ್ತೆ ಅದನ್ನೇ ಹೇಳ್ತೀನಿ, ಆ್ಯಕ್ಚುಲಿ ಅವರ ಅಂದ್ಕೊಂಡಿರೋದು, ಅವ್ರು ಇದು ಮಾಡ್ಕೊಂಡಿರೋದು, ಅವ್ರ ಇನ್ಸ್ಪಿರೇಷನ್ನ ತಗೊಂಡಿರೋದು, ಅವ್ರ ಅವ್ರ ಪ್ರೀತಿ. Credit should go to them, not me. It is my photo ಅಷ್ಟೇ. ಆ ಫೋಟೋ ಮಾತಾಡಲ್ಲ, ಬಟ್ ಅವ್ರು ಅದನ್ನ ನೋಡಿ ಅವ್ರು ಮಾತಾಡ್ತಾರೆ, ಅದನ್ನು ಅವ್ರು ಡಿಸ್ಕಷನ್ ಮಾಡ್ಕೊತಾರೆ, ಅವ್ರು ಏನೋ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಆಗಿ ತೊಗೊತಾರೆ. It is all up to them ಅಷ್ಟೇ. ನಾನು ಬರೀ ಫೋಟೋ ಅಷ್ಟೇ.
Super sir. ನಮ್ಮ ಕರ್ನಾಟಕದ ಮಾಜಿ ಅಳಿಯ, ನಮ್ಮ ಮಲ್ಲೇಶ್ವರಂನ ಮಾಜಿ ಅಳಿಯ ಆಮೀರ್ ಖಾನ್ ಅವರು ನಿಮ್ಮ ಬಗ್ಗೆ ನಾನು ಉಪೇಂದ್ರ ಅವರ ದೊಡ್ಡ ಅಭಿಮಾನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯು ಐ ಸಿನಿಮಾಗೆ ಬೆಸ್ಟ್ ವಿಶಸ್ ಹೇಳಿದ್ದಾರೆ.
ಅದೇ ನೋಡಿ ಆಶ್ಚರ್ಯ, ಅಮೀರ್ ಖಾನ್ ಅವ್ರು ಹೆಂಗಪ್ಪ ಹಿಂಗೆ ಹೇಳಿದ್ರು ಅಂದ್ರೆ ನನಗೂ ಅಷ್ಟು ಆಶ್ಚರ್ಯ ಆಯಿತು. ಅವರು ಅನ್ಎಕ್ಸ್ಪೆಕ್ಟೆಡ್ ಅದು, ಪಟ್ಟಂತ ಕರೆದೇ I want to make a video about that ಅಂದ್ಬಿಟ್ಟು ಟಕ್ಕಂತ ಅವ್ರು ನಂದು ನಂದೇ ಫೋನಲ್ಲಿ ಮಾಡ್ತೀನಿ, ಅವರೇ ಫೋನ್ ಓಪನ್ ಮಾಡಿದ್ರು, ಅಲ್ಲೇ ಪಟ್ಟಂತ ಮಾಡಿದ್ರು. ಅದು ಏನು ಹೇಳ್ತೀರ, ನನಗೆ <laughs> ಶಾಕ್ ಆಯ್ತು, ಏನು ಸರ್ ಹಿಂಗೆ ಹೇಳ್ತಿದ್ದೀರ ನೀವು ಅಂತ.
ನಮ್ಗೆ ಆ ವಿಡಿಯೋ ನೋಡಿದಾಗ ಉಪೇಂದ್ರ ಅವರು ಆಮೀರ್ ಖಾನ್ ಅವರು ಫಸ್ಟ್ ಟೈಮ್ ಮೀಟ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಅಂದರೆ ನೀವೊಂದು ಬಹು ಬಹುಕಾಲದ ಗೆಳೆಯರು, ಆಪ್ತ ಮಿತ್ರರು ಅನ್ನೋ ಥರ ಕಾಣಿಸ್ತಾ ಇತ್ತು ನಮಗೆ.
<laughs> ಅದು ಅವ್ರಿಗೆ ಹೋಗ್ಬೇಕಷ್ಟೇ. ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದರು ಅವ್ರು ಆ ಥರ ಜೂನಿಯರ್ಸ್ಗೆ ಎನ್ಕರೇಜ್ ಮಾಡೋದಿದೆಯಲ್ಲ, it is his greatness ಅಷ್ಟೇ.
ಎಲ್ಲಿ ಸಿಕ್ಕಿದ್ರು ಸರ್? ಎಲ್ಲಿ ಮೀಟ್ ಮಾಡಿದ್ರು?
<laughs>
ಶೂಟಿಂಗ್ ಸೆಟ್ಟಲ್ಲಿ ಸಿಕ್ಕಿದ್ರು.
ಸಿಕ್ಕಿದ್ರು.
Okay, super sir. ಇನ್ನು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದಾದರೆ, ಎಲ್ಲ ಓಕೆ, ಮುಕುಂದ ಮುರಾರಿ ವಾರ್ ಯಾಕೆ ಅನ್ನೋದು ಅದು ನನ್ನ ಪ್ರಶ್ನೆ ಅಲ್ಲ, ಆಡಿಯನ್ಸ್ ಪ್ರಶ್ನೆ.
ಇಲ್ಲಪ್ಪ, ಆ ಥರ ವಾರ್ ಅಂತ ಯಾಕೆ ಅನ್ಕೊಂತೀರ? It is not war actually. ಇಬ್ಬರು ಜೊತೇಲಿ ಬರ್ತಾ ಇದ್ದೀವಿ, ಇನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದು ಮತ್ತೆ ಅಗೇನ್ ನಿಮಗೆ ಬಿಟ್ಟಿದ್ದು ಆ್ಯಕ್ಚುಲಿ. ಸಿ, ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಜೀವನನೇ ನೆಗೆಟಿವ್ ಆಗೋಗ್ಬಿಡುತ್ತೆ. ಪ್ರತಿಯೊಂದು ನೆಗೆಟಿವೇ ನಿಮಗೆ. ಬರಲಿಲ್ಲ ಅಂದರೂ ನೆಗೆಟಿವೇ, ನೋಡೋ ಭಯ ಪಡ್ಕೊಂಡು ಬರಲಿಲ್ಲ, ಬಂದರೆ ನೋಡು ಬೇಕಂತ ಬಂದಿಯಾನೆ. See, it is up to you again. ಅರ್ಥ ಆಯ್ತಾ?
ಹೆಂಗೆ ತಗೊಂತೀರ ಅನ್ನೋದ್ರ ಮೇಲೆ ಪ್ಲೀಸ್ ಪಾಸಿಟಿವ್ ಆಗಿ ತಗೊಳ್ಳಿ ಎಲ್ಲ.
ಇಲ್ಲ, ರೀಸೆಂಟಾಗಿ ಎಸ್ ಎಸ್
ಎರಡೂ ಚಿತ್ರ ನೋಡಿ ಅನ್ಬೇಕಷ್ಟೇ. ಸಿ, ಯಾಕಂದರೆ ಸಾಕಾಗೋಗ್ಬಿಟ್ಟಿದೆ ನೆಗೆಟಿವು ಇದು. ಎಷ್ಟು ದಿನ ಅಂತ ಹಿಂಗೆ ಬದುಕೋದೇನು, ನಾವೇ ಸಾವಿರ ವರ್ಷ ಬದುಕ್ತೀವಿ ಅವರೇ ಇಲ್ಲಿ ಅಲ್ವಾ? ಹಿಂಗೆ ಓಡೋಗುತ್ತೆ. ನೀವೇ ಅಂದ್ಕೊಂಡ್ರಿ ಸರ್ ಸ್ಕೂಲಲ್ಲಿ ಚಡ್ಡಿ ಹಾಕೊಂಡು ಓಡಾಡ್ತಿದ್ದೆ, ಈಗ ನೋಡಿ ಸರ್ ನಿಮ್ಮನ್ನೇ ಇಂಟರ್ವ್ಯೂ ಮಾಡ್ತೀನಿ ಅಂತ ಫ್ಲ್ಯಾಶ್ ಥರ ಹೊಟ್ಟೋಗಿದೆ ಲೈಫು. ಹಂಗೆ ನೆಕ್ಸ್ಟ್ ಇನ್ನೊಂದು ಸತಿ ನೀವೊಂದು ಗೊತ್ತಿಲ್ಲ ಏನು ದೇವ್ರ ಪರ್ಮಿಷನ್, ನೀವು ನೀವೊಂದು ಏನು ಹೇಳಿ ಐವತ್ತು ವರ್ಷ ಅರವತ್ತು ವರ್ಷ ಆಗಿ ನೀವೊಂದು ಪೊಸಿಷನ್ಲಿದ್ದಾಗ ನನ್ನ ಇಂಟರ್ವ್ಯೂ ಮಾಡ್ಬೋದು, ಗೊತ್ತಿಲ್ಲ, ಹಿಂಗೆ ಹೊಟ್ಟೋಗುತ್ತೆ.
ಏನು ಬೇಡ.
ಅಷ್ಟರೊಳಗೆ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ, ಎಷ್ಟು ಒಳ್ಳೇದನ್ನು ಯೋಚನೆ ಮಾಡ್ತೀವಿ, ಸೊ ಒಳ್ಳೇದೇ ಆಗುತ್ತೆ ಆ್ಯಕ್ಚುಲಿ. ಅದನ್ನು ನಾವು
ಇಲ್ಲ ಸರ್, ನಾನು ಇದ್ರ ಬಗ್ಗೆ ಪಾಸಿಟಿವ್ ಆಗೇ ಮಾತಾಡ್ತೀನಿ. ನಾನು ನಿಮ್ಮ ಬಾಯಿಂದ ಇದಕ್ಕೆ ಏನು ಉತ್ತರ ಬರುತ್ತೆ ಕೇಳಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಯಿಂದ ಕೇಳಿದೆ, ಔಟ್ ಆಫ್ ಕ್ಯೂರಿಯಾಸಿಟಿ. ಸಿ ರೀಸೆಂಟಾಗಿ ಭೀಮಾ ಮತ್ತು ಕೃಷ್ಣ ಪ್ರಣಯ ಸಖಿ ತುಂಬ ಅಂತರದಲ್ಲಿ ಬಂದವು. ಎರಡೂ ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು.
ಎರಡು ಸೂಪರ್ ಹಿಟ್ ಆಯಿತು. ಹಾಂ, ಮತ್ತೆ ಅದೇ ಹೇಳಿದ್ದು.
ಸೊ ಕನ್ನಡದಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಇದ್ದಾವೆ.
ಹ್ಞೂ,
ಸೊ ಎರಡು ದೊಡ್ಡ ಸ್ಟಾರ್ ಸಿನಿಮಾಗಳು ಬಂದಾಗ ಹಂಚಿಕೆ ಮಾಡ್ಕೊಳ್ಳೋಷ್ಟು ಸ್ಕ್ರೀನ್ಗಳು ಇದ್ದಾವೆ.
ಇಲ್ಲ ಖಂಡಿತ ಇದ್ದಾವೆ. ಹ್ಞೂ ಹಾಂ,
ಆದರೆ ಎಲ್ಲೋ ಒಂದು ಕಡೆ ಒಂದು ಬಾಕ್ಸ್ ಆಫೀಸ್ ವಿಚಾರದಲ್ಲಿ ಅಥವಾ ಪ್ರಾಪರ್ ಥಿಯೇಟರ್ ಸೆಟಪ್ಪಲ್ಲಿ ಒಂಚೂರು ಇರ್ಸ್ಮೂರ್ಸ್ ಆಗ್ಬೋದೇನೋ ಕಾರಣಕ್ಕೆ ಕಾರಣಕ್ಕೆ ನಾನು
ಇಲ್ಲ ಇವ್ರೆ, ಹಂಗೇನೂ ಆಗಲ್ಲ ಆ್ಯಕ್ಚುಲಿ. ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ನೀವು ಥಿಯೇಟ್ರನ್ನೇ ಇಟ್ಕೊಳ್ಳಲ್ಲ ಅಲ್ವಾ? ಥಿಯೇಟ್ರ್ ಗಲಾಟೆ ಬಿಡಿ. ಸಿ, ಆ ಥರ ಅದು ಆ್ಯಕ್ಚುಲಿ. ಜನಕ್ಕೆ ಇಷ್ಟ ಆಗಿಲ್ಲ ಅಂದರೆ ಅವರು ನೀವು ಥಿಯೇಟ್ರಲ್ಲ ನೂರು ಥಿಯೇಟ್ರ್ ಹಾಕೋರಲ್ಲ, ಸಾವಿರ ಥಿಯೇಟ್ರ್ ಹಾಕೋರು ಅಷ್ಟೇ. ಸೊ ಪಿಕ್ಚರ್ ಚೆನ್ನಾಗಿದ್ರೆ ಒಂದು ಥಿಯೇಟ್ರ್ ಹಾಕೋರು ಅದು ನೂರು ಥಿಯೇಟ್ರ್ ಮಾಡಿಸ್ಬಿಡ್ತಾರೆ ಅವರೇ. See, it is all actually, it is not in our hand actually. Let us be positive. So positive ಇದ್ರಲ್ಲಿ ಹೋಗೋಣ, ಚೆನ್ನಾಗಿರುತ್ತೆ
ಸುದೀಪ್ ಸರ್ ಒಂದು ಮಾತು ಹೇಳಿದ್ರು, ನಮ್ಮ ಗುರುಗಳ ಸಿನಿಮಾ ಒಂದು ನಾಲ್ಕೈದು ದಿವಸ ಮೊದಲು ಬರ್ತಾ ಇದೆ, ಒಂದು ವಾರ ಬಿಟ್ಕೊಂಡು ನನ್ನ ಸಿನಿಮಾ ಶಿಷ್ಯನ ಸಿನಿಮಾ ಬರ್ತಾ ಇದೆ, ಎರಡೂ ನೋಡಿ ಅಂತಂದು.
ನೋಡಿ ಅಷ್ಟೇ ಅಲ್ವಾ? That is positive approach ಅಷ್ಟೇ. That is what we need. ಸಾಕು, ನೆಗೆಟಿವ್ ಜಾಸ್ತಿ ನೋಡಿದ್ದೀವಿ ಆ್ಯಕ್ಚುಲಿ, ಸಾಕು.
Yes sir, thank you so much. ಸಾಕಷ್ಟು ಚಾನಲ್ಸ್ ಕ್ಯೂ ಅಲ್ಲಿ ಇದ್ದಾವೆ. ನೀವು ಕೂಲಿ ಸಿನಿಮಾದ ಶೂಟಿಂಗಲ್ಲಿ ಬ್ಯುಸಿ ಇದ್ದರೂ ಕೂಡ ಜೋಧ್ಪುರಿಂದ ಇಲ್ಲಿಗೆ ಈ ಪ್ರಮೋಷನ್ಸಿಗೆ ಬಂದು ನಮಗೆಲ್ಲ ಇಷ್ಟು ಸಮಯ ಕೊಡ್ತಾ ಇದ್ದೀರಾ. ಸೊ ನಿಮ್ಮ ಟೈಮ್ನ, ನಿಮ್ಮ ಪೇಷನ್ಸ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು, value ಮಾಡಬೇಕು.
Thank you, thank you, thank you.
So Rajinikanth ಅವ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಟ್ಟು.
ಎರಡು ಮಾತಾಡೋಕ್ಕಾಗಲ್ಲ, ಎರಡು ಅವರ್ ಮಾತಾಡ್ಬೇಕು, ಎರಡು ದಿನ ಮಾತಾಡ್ಬೇಕು, ಒಂದು ಸತಿ ಸಿಗೋಣ ಅದಕ್ಕೆ, ಅದನ್ನೇ ಮಾತಾಡೋಣ.
Definitely sir, thank you, thank you so much.
okay, thank you.
ಕೊನೆಯದಾಗಿ ನಮ್ಮ ಕನ್ನಡ ಆಡಿಯನ್ಸ್ಗೆ ನಮ್ಮ ಗ್ಯಾರಂಟಿ ನ್ಯೂಸ್ ಥ್ರೂ ಏನು ಹೇಳಕ್ಕೆ ಬಯಸ್ತೀರಾ ಸಿನಿಮಾ ಬಗ್ಗೆ ರಿಲೀಸ್ ಆಗ್ತಾ ಇದೆ?
ನಾನು ನಾನು ಹೇಳಕ್ಕೆ ಬಯಸಲ್ಲ, ಕೇಳಕ್ಕೆ ಬಯಸ್ತೀನಿ ಈ ಪಿಕ್ಚರ್ ಮುಖಾಂತರ. ನೀವು ಕೇಳಬೇಕು ನನ್ನ ಅಷ್ಟೇ, ನಾನು ಹೇಳೋದೇನಿಲ್ಲ. Let us discuss ಅಂತ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಬಂದು ಡಿಸ್ಕಷನ್ ಮಾಡೋಣ, ಪ್ಲೀಸ್ ಬನ್ನಿ.
Love you sir, thank you, thank you so much.
Okay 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 thank you.
Yes ವೀಕ್ಷಕರೇ, ನಾನು ಹೇಳ್ದಂಗೆ you I cinema Upendra ಅವರು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಮಾಡಿದಂಥ ಸಿನಿಮಾ. ಯಾಕಂದರೆ ಅವರು ಬಹುಶಃ ಮಲಗಿದ್ದಾಗಲೂ ಅವರ ಮೈಂಡಲ್ಲಿ ಒಂದಷ್ಟು ಥಾಟ್ ಪ್ರೊಸೆಸಿಂಗ್ ಆಗ್ತಾ ಇರುತ್ತೆ ಅನಿಸುತ್ತೆ. ಅದೆಲ್ಲವನ್ನೂ ಸೇರಿಸಿ ಇವತ್ತು ಬಿಗ್ ಸ್ಕ್ರೀನ್ಗೆ ತರುವಂಥ ಒಂದು ಒಂದು ಸ್ಟ್ರಾಂಗ್ ಪ್ರಯತ್ನ ಮಾಡಿದ್ದಾರೆ, ಅದೇ you I. So ಇದೇ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟ್ರಿಗೆ ಬರ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಸೊ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲೇ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.